ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತಿನವರೆಗೆ ರೈತರ ಪರವಾಗಿ ಎಲ್ಲಿ ಭರವಸೆಯನ್ನು ಕೊಟ್ಟಿಲ್ಲ. ನಾವು ರೈತ ಹೋರಾಟದ ಸಂಘದಿಂದ ಮುನಿರಾಬಾದ್ ಡ್ಯಾಮ್ ಸೆಪ್ಟೆಂಬರ್ 25ನೇ ತಾರೀಕು ನಾವು ಒಂದು ಡ್ಯಾಮ್ನಲ್ಲಿ ಒಂದು ಸಭೆ ಮಾಡಿದ್ವಿ. ಏನಂದ್ರೆ TLBC ಎರಡನೇ ಕ್ರಾಪ್ಗೆ ನೀರು ಕೊಡಬೇಕಂತೇಳಿ ಸಭೆ ಮಾಡಿದಾಗ ಅಲ್ಲಿ ಇರ್ತಕ್ಕಂಥ ಚೀಫ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಸಲಹಾ ಸಮಿತಿ ಮಂಡಳಿಯ ಕಾರ್ಯದರ್ಶಿ ವೆಂಕಟೇಶ್ ಎಲ್ಲರೂ ಬಂದು ಮೀಟಿಂಗ್ ಮಾಡಿದ್ರು. ನಾಡಗೌಡರು, ವಿರೂಪಾಕ್ಷಪ್ಪನವರು, ನಾವು, ಚಾಮರಾಜ ಪಾಟೀಲರು, ಬಹಳಷ್ಟು ಜನ ರೈತರು ಅಲ್ಲಿ ಸೇರಿದಾಗ ಭರವಸೆಯನ್ನು ಕೊಟ್ಟರು. ಇಲ್ಲ, TLBC ಎರಡನೇದು ಬೆಳೆ ನೀರು ಕೊಡ್ತೀವಿ ಅಂತೇಳಿ. ಅಲ್ಲಿಂದ ಇಲ್ಲಿಯವರೆಗೆ ಎಲ್ಲ ಮುಖಂಡರು, ಭಾರತೀಯ ಜನತಾ ಪಕ್ಷ ಮುಖಂಡರು ಪಕ್ಷಾತೀತ ಹೋರಾಟವನ್ನು ಮಾಡಿ ಸರ್ಕಾರ ಗಮನ ಸೆಳೆದ ಸರ್ಕಾರ ನಮ್ಮ ಕಡೆಗೆ ನೋಡಲೇ ಇಲ್ಲ. ಅದರ ಪ್ರಯುಕ್ತ ಇವತ್ತು ಬೇಸಿಗೆ ಬೆಳೆಗೆ ನೀರಿಲ್ಲ, ಎಷ್ಟೊಂದು ರೈತರಿಗೆ ಲಾಸ್ ಆಯ್ತು. ಬರೇ ರೈತರಷ್ಟೇ ಅಲ್ಲ, ರೈತರು, ಕಾರ್ಮಿಕರು, ಇಂಡಸ್ಟ್ರಿಯಲ್ಸು, ಟ್ರ್ಯಾಕ್ಟರ್ಗಳು, ಮಷಿನ್ ಕಟಿಂಗ್ ಮಾಡಿಸಿ ಎಷ್ಟು ಭಾಳಷ್ಟು ಮಂದಿ ಸಫರ್. ಸರ್ಕಾರ ರೈತರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ. ಮತ್ತು ನಷ್ಟವಾದಂಥ ಹೆಲಿಕಾಪ್ಟರ್ ಮುಖಾಂತರ ಬಂದು ಸಮೀಕ್ಷೆ ಮಾಡ್ಕೊಂಡು ಹೋಗಿ ಇದು ಆದ್ರೆ ಒಂದು ಪೈಸಾ ಹಣ ಬಿಡುಗಡೆ ಮಾಡಲ್ಲ, ಇದುವರೆಗೂ ಹಣ ಬಿಡುಗಡೆ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರ, ಬಡ್ಡ ಸರ್ಕಾರ, ಲಜ್ಜೆಗೆಟ್ಟ ಸರ್ಕಾರ. ಏನು ಅದಕ್ಕೆ ವಿಚಾರನೇ ಇಲ್ಲ. ರೈತರು ಇಷ್ಟೆಲ್ಲ ಕೇಳ್ತಾರ, ಒಂದ್ಸಲ ಹೋಗಿ ಮಾತಾಡ್ಬೇಕಂತೇಳಿ DCM ಬರಲಿಲ್ಲ, ಆ ಡ್ಯಾಮಿಗೆ CM ಬರಲಿಲ್ಲ. ಇವತ್ತು ಗೇಟ್ಗಳು ಮಾಡಿದವರಿಗೆ ದುಡ್ಡೇ ಕೊಟ್ಟಿಲ್ಲ. ಅಲ್ಲಿ ಕಾಂಟ್ರಾಕ್ಟ್ ದುಡ್ಡು ಕೊಟ್ಟಿಲ್ರಿ, ನಾವೇನ್ ಮಾಡ್ಬೇಕಂತಾರ. ಹಿಂಗಾಗಿ ಇನ್ನ ಇವ್ರೇನು ನಾಳೆ ಬರ್ತಕ್ಕಂಥ ಜೂನ್ಗೆ ನೀರು ಕೊಡ್ತಾರೋ ಕೊಡಲ್ಲು ಏನೋ ಬಹಳ ಹಿಂಗಾಗ್ಬಿಟ್ಟದ, ಅನುಮಾನಾಸ್ಪದ. ಇವತ್ತೇನಪ್ಪ ಅಂದ್ರೆ ಎಲ್ಲ ಕಡೆ ಮತ್ತು ರೈತರು ಹೋರಾಟಕ್ಕೆ ಇಳಿದಾರ, ಆದ್ರೆ ಸರ್ಕಾರಕ್ಕೆ ಬುದ್ಧಿಲ್ಲ. ಅದೇನಿಲ್ಲ ತಮ್ಮ ಸರ್ಕಾರ ಅಂದ್ರೆ ಏನಪ್ಪ ಅಂದ್ರೆ ಅಧಿಕಾರ, ಸರ್ಕಾರ ಅಧಿಕಾರ. ನಿಮ್ಗೆ ಅಧಿಕಾರ ಕೊಟ್ಟಿದ್ದು ರೈತರು. ರೈತರ ಅಧಿಕಾರ ಕೊಟ್ಟರೆ ರೈತರ ಪರವಾಗಿ ನೀನು ಅಧಿಕಾರವನ್ನು ಚಲಾಯಿಸಿ ಕೆಲಸ, ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಸರ್ಕಾರ ಅಂದರೆ ಬಡವರು ಮತ್ತು ಶ್ರಮಜೀವಿಗಳ ಅವರ ಅನುಕೂಲಕ್ಕಾಗಿ ಸರ್ಕಾರ ನಡೆಸ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಇವರು ವಿರುದ್ಧವಾಗಿ ಕೆಲಸ ಮಾಡ್ತಾರೆ. ಬಡವರಿಗೆ ಒಂದು ಕೆಲಸ ಮಾಡಲ್ಲ. ಇದ್ದಂಥ BJP ತಂದಂಥ ಸೌಲಭ್ಯಗಳು ಎಲ್ಲ ರದ್ದು ಮಾಡ್ಯಾರ. ಈಗ ಒಂದು ಒಳ್ಳೆಯ ಕಾರ್ಯಕ್ರಮ ಬಡವರಿಗೆ ಆಗಲಿ SC ST ಕೊಡಲಿಲ್ಲ. ಮತ್ತು ST ಕಾರ್ಪೊರೇಷನ್ಗೆ ದುಡ್ಡು ಕೊಡಿ, 187 ಕೋಟಿ ದುಡ್ಡು ಕೊಟ್ಟಿದ್ದನ್ನು ಅದನ್ನು ಬೇರೆ ಅಭಿವೃದ್ಧಿಗೆ ಕಾಮಗಾರಿ. ಇವರು ಯಾರ ಪರವಾಗಿ ಅದಾರ? ದಲಿತರ ಪರವಾಗಿಲ್ಲ, SC ಪರವಾಗಿಲ್ಲ, ST ಪರವಾಗಿಲ್ಲ, ರೈತರ ಪರವಾಗಿಲ್ಲ, ಕಾರ್ಮಿಕರ ಪರವಾಗಿಲ್ಲ. DK Shivakumar, Siddaramaiah ಕುರ್ಚಿ ಸಲುವಾಗಿ, ಅಧಿಕಾರ ಸಲುವಾಗಿ ಗುದ್ದಾಡ್ತಾರ. ರೈತ ಏನಪ್ಪ ಅಂದ್ರೆ ಮುಂಬರುವ ದಿನಗಳಲ್ಲಿ ಇವರಿಬ್ಬರಿಗೆ ಪಾಠ ಕಲಿಸ್ತಕ್ಕಂಥ ಸಮಯ ಬಂದೇ ಬರ್ತದ. ಇವ್ರಿಗೆ ಪಾಠ ಕಲಿಸ್ತಾರ.
ಇನ್ನೂ ಕೊಟ್ಟಿಲ್ಲ. ಕೂಡಲೇ ರೈತರಿಗೆ ಪರಿಹಾರ ವಿತರಿಸಬೇಕಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಮಾನ್ವಿ ತಾಲೂಕು ಘಟಕದಿಂದ ಒತ್ತಾಯ ಮಾಡ್ತೇವೆ.
ಮಾತಾಡ. ಭಾರತೀಯ ಜನತಾ ಪಾರ್ಟಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ತಾಲೂಕು ಅಧ್ಯಕ್ಷರು ಹಾಗೂ ರೈತ ಮೋರ್ಚಾ ಹಾಗೂ ಹಿರಿಯರಾಗಿರುವ ಮಾನ್ಯ ಶ್ರೀ ಗಂಗಾಧರ ನಾಯ್ಕ ಸರ್ ಅವರು ಎಲ್ಲರ ನೇತೃತ್ವದಲ್ಲಿ ಇವತ್ತು ಮಾನ್ವಿಯಲ್ಲಿ ಏನು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಇದು ಯಾಕಪ್ಪ ಅಂತಂದ್ರೆ ಇವತ್ತು ರೈತ ವಿರೋಧಿ ಸರ್ಕಾರದ ನಿಲುವುಗಳನ್ನ ಖಂಡಿಸಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಹಂತ ಹಂತವಾಗಿ ಇವತ್ತು ಪ್ರತಿ ಹಂತದಲ್ಲೂ ರೈತರ ಶೋಷಣೆಯನ್ನ, ರೈತರ ಮೇಲೆ ದೌರ್ಜನ್ಯವನ್ನ ರಾಜ್ಯ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ಕಬ್ಬು ಬೆಳೆಗಾರರ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಬಾಗಲಕೋಟೆ, ಬೆಳಗಾವದಲ್ಲಿ FRP, fair and remunerative price ಅಲ್ಲಿ ಕಬ್ಬು ತಗರಿ ಅಂತಾರೆ, ಆ ಕಬ್ಬಿಗೂ ಕೂಡ ರೈತರಿಗೆ ಅನ್ಯಾಯ ಮಾಡ್ತೀವಿ. ಇವತ್ತು ಮೆಕ್ಕೆಜೋಳ ಖರೀದಿ ವಿಷಯದಲ್ಲೂ ಕೂಡ ರಾಜ್ಯದ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಧಾರವಾಡದಲ್ಲಿ ಪದವೀಧರ ವಿದ್ಯಾರ್ಥಿಗಳಿಗೆ ವಯೋಮಿತಿಯನ್ನು ಹೆಚ್ಚಳ ಮಾಡ್ತಾ ಇಲ್ಲ. 2 ವರ್ಷದಿಂದ ಕಾಲ್ ಫ್ರಮ್ ಮಾಡ್ಲಾರ್ದ ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ ಎಲ್ಲರಿಗೂ ಕೂಡ ನಿರಂತರವಾಗಿ ಇವತ್ತು ಶೋಷಣೆಯನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಮಾನ್ವಿಯಲ್ಲಿ ಈ ಒಂದು ಹೋರಾಟ ಪ್ರತಿಭಟನೆ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರ, ಇವತ್ತು ರೈತರಿಗೆ ಪ್ರಮುಖವಾಗಿ ಮಾನ್ವಿ ತಾಲೂಕಿನಲ್ಲಿ ಇವತ್ತು ಹತ್ತಿ ಬೆಳೆ ಖರೀದಿ ಕೇಂದ್ರವನ್ನ ಆರಂಭ ಮಾಡಿದ್ರು. ಎಲ್ಲಾ ಹತ್ತಿ ಬೆಳೆ ಖರೀದಿ ಕೇಂದ್ರ, ಎಲ್ಲಾ ರೈತರು ಹತ್ತಿ ಮಾರಾಟ ಮಾಡಿದ ಮೇಲೆ ಎಲ್ಲೋ ಒಂದ್ ರೀತಿ ಅಧಿಕಾರಿಗಳಿಗೆ, ದಲ್ಲಾಳಿಗಳಿಗೆ ನಂಟಿದೇನೋ ಅನಿಸ್ತಾ ಇದೆ ಸಾಮಾನ್ಯ ರೈತರಿಗೆ. ಅದಕ್ಕೆ ಇವತ್ತು ಯಾವ್ದ್ಯಾವ್ದೋ ನಿಯಮಾವಳಿಗಳನ್ನ ವಿಧಿಸಿ ಇವತ್ತು ಹತ್ತಿ ಖರೀದಿ ಕೇಂದ್ರದಲ್ಲಿ ಮೋಸ ಮಾಡೋದು, ಯಾವಾಗಲೂ ಬೆಳೆ ಬಂದು ಮಾರಾಟ ಮಾಡಿದ ಮೇಲೆ ಖರೀದಿ ಕೇಂದ್ರವನ್ನು ಆರಂಭ ಮಾಡೋದು. ಇವತ್ತು ಹೋದ ಬೇರೆ ಎಲ್ಲ ಜೋಳ ಖರೀದಿ ಕೇಂದ್ರ, 9 ಜೋಳ ಖರೀದಿ ಕೇಂದ್ರ ಇದ್ವು. ಇವತ್ತು 6 ಖರೀದಿ ಕೇಂದ್ರಗಳನ್ನ ರದ್ದು ಮಾಡಿದಾರ ಮಾನ್ವಿ ತಾಲೂಕಿನಲ್ಲಿ. ನಕ್ಕುಂದ್ ಇರ್ಬೋದು, ಬ್ಯಾಗವಾಟ್ ಇರ್ಬೋದು, ತಡ್ಕಲ್ ಇರ್ಬೋದು, ಹಿರೇಕೊಟ್ನೆಕಲ್ ಇರ್ಬೋದು, ಈ ರೀತಿಯಾಗಿ ಜೋಳ ಖರೀದಿ ಕೇಂದ್ರಗಳ ಅನ್ಯಾಯ ಮಾಡಿ ಇವತ್ತು ಜೋಳ ಖರೀದಿ ಬಿತ್ತನೆ ಮಾಡ್ಬೇಕಾದ್ರೆ ನಾವು ಮೂರ್ ಮೂರ್ ಸಲ ಬಿತ್ತನೆ ಮಾಡಿದ್ವಿ. ಮಳೆ ಬಂದು ಮಳೆ ಬಂದು ಹೋಗಿ. ಅದಕ್ಕೆ ಒಂದು ಸತಿ ಬಿತ್ತನೆ ಮಾಡ್ಬೇಕಾದ್ರ ಒಂದು ಚೀಲ DAP, ಒಂದು ಚೀಲ ಬೀಜದ ಪ್ಯಾಕೆಟ್ 1300, ಗೊಬ್ಬರಕ್ಕೆ 1500, ಬಿತ್ತಕ್ಕೆ 1500, ಈ ರೀತಿ ಖರ್ಚು ಮಾಡಿದ್ರು ಕೂಡ ಇವತ್ತು ಬೆಳೆ ಪರಿಹಾರವನ್ನ ಕೊಡ್ಲಿಲ್ಲ. ಮಳೆ ಬಂದ್ಮೇಲೆ ಶಾಸಕರು, ಸಚಿವರು ಇಲ್ಲಿ ಕೊಟ್ನೆಕಲ್ಲಲ್ಲಿ, ಕಪ್ಪಗಲ್ಲಲ್ಲಿ, ಮೇನ್ ರೋಡ್ ಅಲ್ಲಿ ಗಿಡದ ಬುಡಕ್ಕೆ ಇಳಿದು ಹತ್ತಿ ಗಿಡ ಅಲ್ಲಾಡಿಸಿದ್ರು, ಹೋದ್ರು. ಇವತ್ತಿನವರೆಗೂ ಬೆಳೆ ಪರಿಹಾರ 1 ರೂಪಾಯಿ ರೈತರಿಗೆ ಹಾಕಿಲ್ಲ. ಯಾಕೆ ಈ ಲಜ್ಜೆಗೆಟ್ಟ ಸರ್ಕಾರ ಅಂತ ಕರಿತೀವಿ ನಾವು. ಅದಕ್ಕೆ ಇವತ್ತು ಶಾಸಕರಾಗಿರ್ಬೋದು, ಜಿಲ್ಲೆಯ ಸಚಿವರಾಗಿರ್ಬೋದು, ಒಂದಿಷ್ಟು ಗಮನ ಹರಿಸ್ರಿ. ರೈತರ ಮೇಲೆ ಯಾಕೆ ಇಷ್ಟು ನಿಷ್ಕಾಳಜಿ? ಇವತ್ತು ಖರೀದಿ ಕೇಂದ್ರ ಹೋದ್ ಬೇರೆ 9 ಖರೀದಿ ಕೇಂದ್ರ ಇದ್ದು ಜೋಳ ಖರೀದಿ ಕೇಂದ್ರ, ಈ ಸಲ 3 ಯಾಕಾಗಿದ್ದಾವ? 6 ಖರೀದಿ ಕೇಂದ್ರಗಳನ್ನ ರದ್ದು ಮಾಡಿದ್ರಿ. ಹೋದ ಬೇರೆ 2 ಲಕ್ಷ ಮೆಟ್ರಿಕ್ ಟನ್ ಜೋಳವನ್ನ ಖರೀದಿ ಮಾಡಿದ್ರಿ. ಈ ಸಲ 88,000 ಮೆಟ್ರಿಕ್ ಟನ್ ಜೋಳವನ್ನ ಖರೀದಿ ಮಾಡ್ತಾ ಇದ್ರಿ. ಹಾಗಾದ್ರೆ ಉಳಿದಿರುವಂತ ಜೋಳವನ್ನ ಏನ್ ಮಾಡ್ಬೇಕು ರೈತರು? ಹೆಂಡತಿ ಮಕ್ಕಳು ಕಷ್ಟಪಟ್ಟು ಉಪವಾಸ ವನವಾಸ ಬಿದ್ದು ಕಷ್ಟಪಟ್ಟು ಬೆಳೆದಿರ್ತಾರೆ. ಅದಕ್ಕೆ ಜೋಳ ಖರೀದಿ ಕೇಂದ್ರವನ್ನ ನೀವು ಮತ್ತೆ ಪುನರ್ ಆರಂಭ ಮಾಡದೇ ಇದ್ರ ಮಾನ್ವಿ ತಾಲೂಕಿನ ಬಿಜೆಪಿ ಪಕ್ಷ ಸಮಸ್ತ ರೈತರು ಶಾಸಕರ ಮನೆ ಮತ್ತು ಸಚಿವರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಇವತ್ತು ನಾವು ಈ ಮೂಲಕವಾಗಿ ಹೇಳ್ತಾ ಇದ್ದೀವಿ.
ಇಷ್ಟು ಹೇಳಿ ಅದಕ್ಕೆ ಇವತ್ತು ಆದಷ್ಟು ಬೇಗನೆ ತಾಲೂಕಿನ ಶಾಸಕರು, ಜಿಲ್ಲೆಯ ಸಚಿವರು ಏನಿದ್ದೀರಿ, ಆದಷ್ಟು ಬೇಗನೆ ರೈತರಿಗೆ ನ್ಯಾಯವನ್ನ ಒದಗಿಸಿಕೊಡ್ಬೇಕು.
15ನೇ ತಾರೀಕು ಒಳಗೆ ಖರೀದಿ ಕೇಂದ್ರಗಳನ್ನು ಕೊಡ್ಲಿಕ್ಕೆ ಹೋರಾಟ ಮಾಡ್ತೇವೆ ಅಂತ
15ನೇ ತಾರೀಕು ಯಾವಾಗಲೂ ನಾವು ಆಲ್ರೆಡಿ ಪ್ರತಿ ಸಲ ಹೇಳ್ತಾ ಇದ್ವಿ, ಯಾವಾಗ ರೈತರ ಉತ್ಪನ್ನಗಳು ಬರೋದಕ್ಕಿಂತ ಒಂದು ತಿಂಗಳು ಮುಂಚೆನೆ ಖರೀದಿ ಕೇಂದ್ರಗಳನ್ನ ಆರಂಭ ಮಾಡ್ರಿ ಅಂದ್ರೆ ಖರೀದಿ ಕೇಂದ್ರಗಳನ್ನು ಕೂಡ ಯಾವಾಗ ಬೆಳೆ ಮಾರಾಟ ಆದ್ಮೇಲೆ ಖರೀದಿ ಕೇಂದ್ರಗಳನ್ನ ಆರಂಭ ಮಾಡ್ತಾ ಇದ್ರು.
ನೀರಿಂದ ಹೇಳಿ.
ಅದಕ್ಕೆ ಈ ತಿಂಗಳ ಅದೇ ಸರ್, ಈ ತಿಂಗಳ ಡಿಸೆಂಬರ್ 15ರ ಒಳಗಾಗಿ ಹಿಂಗಾರು GPS ಮಾಡಿ ಖರೀದಿ ಕೇಂದ್ರಗಳನ್ನ ಆರಂಭ ಮಾಡಲೇಬೇಕು.
ಈ ತಿಂಗಳ 15ನೇ ತಾರೀಕು ಒಳಗಾಗಿ.
ಮಾಡದೆ ಹೋದಲ್ಲಿ ತಾಲೂಕಿನ ಬಿಜೆಪಿ ಪಕ್ಷ ಮತ್ತು ಸಮಸ್ತ ರೈತರ ಪರವಾಗಿ ಶಾಸಕರ ಮತ್ತು ಸಚಿವರ ಮೇಲೆ ನಾವು ಅವ್ರ ಮನೆಯನ್ನು ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಇವತ್ತು ಮಾಡ್ತೀವಿ ಅಂತ ಹೇಳಿ ಆ ಮನವಿಯನ್ನು ಮಾಡ್ತಾ ಇದ್ದೀವಿ.